Hello, welcome back to my channel. ಇವತ್ತು ಹೆಸರು ಕಾಳು ಮತ್ತು ಸಬ್ಬಕ್ಕಿನ ಬಳಸಿ ಒಂದು ರುಚಿಕರವಾದ ಪಡ್ಡುನ ಮಾಡ್ತಾಯಿದ್ದೀನಿ. ನಾನು ನೈಟೇ ಹೆಸರು ಕಾಳು ಮತ್ತು ಸಬ್ಬಕ್ಕಿನ ನೆನೆಸಿಟ್ಟಿದ್ದೆ. ಇಲ್ಲಿ 1 ಕಪ್ಪು ಹೆಸರು ಕಾಳಿಗೆ ಅರ್ಧ ಕಪ್ನಷ್ಟು ಸಬ್ಬಕ್ಕಿನ ತಗೊಳ್ತಾ ಇದ್ದೀನಿ. ಈ ರೀತಿ ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡಿ ಇದಕ್ಕೆ ಈಗ 2 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿನ ಸೇರಿಸಿ ಇದನ್ನು ದೋಸೆ ಹಿಟ್ಟಿನದಕ್ಕೆ ರುಬ್ಕೋಬೇಕು. ಸ್ಮೂತಾಗಿ ನೈಸಾಗಿ ರುಬ್ಕೋಬೇಕು, ತರಿ ತರಿಯಾಗಿರಬಾರ್ದು. ಈಗ ಇದು ಕರೆಕ್ಟ್ ಹದಕ್ಕಿದೆ. ನಂತರ ಇದಕ್ಕೆ ಸ್ವಲ್ಪ ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ತೆಳು ಆಗೋದು ಬೇಡ, ಇಡ್ಲಿ ಹಿಟ್ಟಿನ ಅದಕ್ಕಿರಬೇಕು. ತುಂಬ ತೆಳು ಆದರೆ ಪಡ್ಡು ಚೆನ್ನಾಗಿ ಬರಲ್ಲ. ನಂತರ ಇದಕ್ಕೆ 2 ಆನಿಯನ್ನ ಸಣ್ಣಗೆ ಕಟ್ ಮಾಡಿ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿ ಇದಕ್ಕೆ ನಾನು ಒಂದೆರಡು ಸ್ಪೂನು ರವೆ ಸೇರಿಸ್ತಾ ಇದ್ದೀನಿ. ರವೆ ಸೇರಿಸೋದ್ರಿಂದ ಕನ್ಸಿಸ್ಟೆನ್ಸಿ ಕರೆಕ್ಟ್ ಆಗುತ್ತೆ ಮತ್ತು ಕ್ರಿಸ್ಪಿಯಾಗಿ ಬರುತ್ತೆ. ಈಗ ಒಂದೆರಡು ಸ್ಪೂನು ರವಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಇದನ್ನು ಒಂದು 10 ನಿಮಿಷ ನೆನೆಯಕ್ಕೆ ಬಿಡಬೇಕು. ರವೆ ಹಾಕಿರ್ತೀವಲ್ಲ, ಅದು ಚೆನ್ನಾಗಿ ಅದ್ರ ಜೊತೆ ಸೋಕಾಗಬೇಕು. ನಂತರ ಈಗ ಒಂದು ಪ್ಯಾನ್ಗೆ ಈ ರೀತಿ ಎಲ್ಲದಕ್ಕೂ ಆಯಿಲ್ನ ಸ್ಪ್ರೆಡ್ ಮಾಡಿ ಚೆನ್ನಾಗಿ ಕಾದಿರಬೇಕು ಪಡ್ಡು ತವ. ನಾವು ಪಡ್ಡುನ ಹಾಕಬೇಕಾದ್ರೆ ತವ ಕಾದಿರಬೇಕು. ನಂತರ ಉರಿನ ಸಿಮ್ಮಲ್ಲಿಡಬೇಕು, ಯಾಕೆಂದರೆ ಇದು ಒಳಗಡೆ ಎಲ್ಲ ನೀಟಾಗಿ ಬೇಯಬೇಕು. ಎಲ್ಲ ಪಡ್ಡುಗಳ್ನು ಈ ರೀತಿ ಹಾಕಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ 2ರಿಂದ 3 ನಿಮಿಷ ಬೇಯಿಸ್ಕೋಬೇಕು. ಆವಾಗ ಒಳಗಡೆ ಎಲ್ಲ ನೀಟಾಗಿ ಕುಕ್ಕಾಗುತ್ತೆ. ಯಾಕೆಂದರೆ ಹೆಸ್ರು ಕಾಳು ಹಾಕಿರೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ ಕುಕ್ಕಾಗೋಕ್ಕೆ. ತುಂಬ ಟೇಸ್ಟಿಯಾಗಿರುತ್ತೆ. ಹೆಸ್ರು ಕಾಳು ಸಬ್ಬಕ್ಕಿ ಆರೋಗ್ಯಕ್ಕೂ ಒಳ್ಳೆಯದು. ಇದು ಲಂಚ್ ಬಾಕ್ಸ್ಗೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಎಲ್ಲ ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ಏನು ಟೈಮ್ ತಗೊಳ್ಳಲ್ಲ, 10ರಿಂದ 15 ನಿಮಿಷ ಸಾಕು. ನೈಟೇ ಹೆಸ್ರು ಕಾಳು ಮತ್ತು ಸಬ್ಬಕ್ಕಿನ ನೆನೆಸಿಟ್ರೆ ಈ ರೀತಿ ಒಂದು ಗೋಲ್ಡನ್ ಬ್ರೌನ್ ಬಂದಾಗ ತಿರುಗಿಸಿ ಮತ್ತೆ ಸ್ವಲ್ಪ ಆಯಿಲ್ ಹಾಕಿ ಎರಡು ಕಡೆ ಬೇಯಿಸ್ಕೊಂಡ್ರೆ ಪಡ್ಡು ರೆಡಿಯಾಗುತ್ತೆ. ಎಲ್ಲವನ್ನು ಇದೇ ರೀತಿ ನಾನು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಅದು ಬೇಯ್ತಾ ಇದ್ರೇ ಹೆಸ್ರು ಕಾಳ್ದು ಮತ್ತು ಆನಿಯನ್ನು, ಕೊತ್ತಂಬರಿ ಸೊಪ್ಪು ಘಮ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನಾನು ಚಟ್ನಿ ಜೊತೆ ಸರ್ವ್ ಮಾಡ್ತಿದ್ದೀನಿ. ಈ ರೆಸಿಪಿ ಹೇಗನ್ನಿಸ್ತು ತಿಳಿಸಿ. ಬಾಯ್.